Bagalamukhi ದುಷ್ಟವರ್ತನೆಯನ್ನು ಸ್ತಂಭಿಸುವ ಶಕ್ತಿ ಆ ತಾಯಿಗಿರುತ್ತೆ. ಕುಜದೋಷವನ್ನು ತಾಯಿ ನಿವಾರಣೆ ಮಾಡ್ತಾಳೆ. Bagalamukhi ಬಿಂದುಸ್ಥಾನ ಅಂತ. ಈ ಬಿಂದುಸ್ಥಾನ ಬಗಳ ಜ್ಞಾನಸ್ಥಾನ ಅಂತ. ಯಾಕೆ bagalamukhi ಅಂದರೆ ಜ್ಞಾನ, ತೇಜಸ್ಸಿನ ದೇವತೆ ಅವಳು. parvathi ತನ್ನ ತೇಜಸ್ಸಿಂದ ರಾಕ್ಷಸನನ್ನು ಸಂಹಾರ ಮಾಡ್ತಾಳೆ ಆಯುಧವನ್ನು ಹಿಡಿದೆ. ಹಾಗಾಗಿ ಅವಳು ಬಗಳ ಅಂದರೆ ತಪಸ್ಸು ಅಥವಾ ತೇಜಸ್ಸಿನ ಇನ್ನೊಂದು ಅರ್ಥ bagalamukhi. ಆ ಬಗಳಾಮುಖಿಯನ್ನು ಸ್ತಂಭಿನಿ, ದುಷ್ಟವರ್ತನೆಯನ್ನು ಸ್ತಂಭಿಸುವ ಶಕ್ತಿ ಆ ತಾಯಿಗಿರುತ್ತೆ. ಅಂದರೆ ಪಾಸ್ ಮಾಡ್ತಾಳೆ ದುರಿತಗಳನ್ನು. ಆ bagalamukhi ಬಣ್ಣ ಹಳದಿ, ಅವಳಿಗೆ ಇಷ್ಟವಾದ ವಸ್ತು ಅರಿಶಿಣ, ಹಳದಿ ಪುಷ್ಪಗಳು. ಆ bagalamukhi ಉಪಾಸನೆ ಮಾಡೋದ್ರಿಂದ ಈ ಬಿಂದು ಭಾಗದಲ್ಲಿ ಅವಳು ಇರ್ತಾಳೆ. ಮಂಗಳ ಗ್ರಹಕ್ಕೆ ದಿಂದ ಬರೋ ದೋಷವನ್ನು ಆ ತಾಯಿ ನಿವಾರಣೆ ಮಾಡ್ತಾಳೆ ಅಥವಾ ಕುಜ ದೋಷವನ್ನು. ಹಾಗಾಗಿ ಅವಳಿಗೆ ಸಂಬಂಧಪಟ್ಟ ಧಾನ್ಯ ತುಗರಿಬೇಳೆ. ಆ ತುಗರಿಯಿಂದ ಅವಳನ್ನು ಅರ್ಚನೆ ಮಾಡೋದ್ರಿಂದ ಓಂ ಹ್ರೀಂ ಬಗಲಾಯೇ ನಮಃ ಅನ್ನೋ ಮಂತ್ರವೂ ಉಂಟು. ಓಂ ಐಂ ಹ್ರೀಂ ಶ್ರೀಂ ಬಗಲಾಮುಖಿಯೇ ನಮಃ ಅನ್ನೋ ದಶಮಹಾವಿದ್ಯಾ ಮಂತ್ರದಿಂದ ಅವಳು ಅನುಷ್ಠಾನ ಮಾಡೋದ್ರಿಂದ ಅವಳು ವಾದದಲ್ಲಿ ಜಯವನ್ನು ಕೊಡ್ತಾಳೆ. ಶತ್ರು ಸಂಹಾರಿಣಿ ಮತ್ತು ಶತ್ರುಗಳಿಂದಾಗುವ ಎಲ್ಲ ದೋಷವನ್ನು ಆ ತಾಯಿ ಸ್ತಂಭಿಸ್ತಾಳೆ. ಇದು ಬಗಲಾಮುಖಿಯ ರಹಸ್ಯ.
या देवी सर्वभूतेषु शक्तिरूपेण संस्थिता, नमस्तस्यै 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 नमो नमः।